ನಾನು ಈ ಎಲ್ಲ ಸಮುದಾಯಗಳೊಡನೆ ಹೇಗೆ ನಾನು ಬೆಳೆದು ಬಂದೆ ಎಂಬುದಕ್ಕೆ ಒಂದು ಮಾತನ್ನು ನಾನು ಹೇಳ್ತಾ ಇದ್ದೇನೆ. ನಾನು ಹುಟ್ಟಿದ್ದು ಕ್ರೈಸ್ತ ಸಮುದಾಯದಲ್ಲಿ. ಶಾಲೆಗೆ 10ನೇವರೆಗೆ ಕ್ರೈಸ್ತ ಸಮುದಾಯದಲ್ಲಿ ಶಾಲೆಗೆ ಹೋದೆ. ನನ್ನ ತರಬೇತಿಯನ್ನು ನಾನು ವೀರಶೈವರ ಲಿಂಗಾಯತರ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಸಿದ್ಧಗಂಗಾ ಮಠದಲ್ಲಿ ನಾನು ಕಳೆದೆ. 2 ವರ್ಷ ಅಲ್ಲಿ ತರಬೇತಿಯನ್ನು ಪಡೆದೆ. ಊಟ ನಮ್ಮ ಇಲ್ಲಿ ಅನ್ನ ಸಾರು ಅಲ್ಲ, ರಾಗಿ ಮುದ್ದೆ ಸಾರು ಅಂತೂ. ಅಲ್ಲಿ ಮುಸ್ಲಿಂ ಬಾಂಧವರಿದ್ದರು. ಬಹುಶಃ ಆಗ 70ನೇ ಇಸ್ವಿಯಲ್ಲಿ 4000ರಷ್ಟು ವಿದ್ಯಾರ್ಥಿಗಳು ಅಲ್ಲಿ ಉಚಿತವಾಗಿ ಶಿಕ್ಷಣ ಪಡೆದಿದ್ದರು. ಅದರಲ್ಲಿ ಬಹುಶಃ ನಾನೊಬ್ಬನೇ ಕ್ರೈಸ್ತ. ಈ ರೀತಿ ಪ್ರತಿ ದಿವಸ ನಮಗೆ ಅಲ್ಲಿ ಸಂಜೆ ಭಜನೆ ನಡೀತಿತ್ತು. ಮೈ ಮೇಲಿನ ಬನಿಯನ್ನೆಲ್ಲ ತೆಗೆದು ಸೊಂಟಕ್ಕೆ ಬಿಳಿ ಬಟ್ಟೆ, ಪಂಚೆ ಉಟ್ಟುಕೊಂಡು ತಲೆಗೆ ನಾಮ ಹಾಕಿ ನಾವು ಭಜನೆಯಲ್ಲಿ ಕೂತ್ಕೊಳ್ಬೇಕು. ಹಾಗೆ 2 ವರ್ಷ ನಾನು ಅಲ್ಲಿ ಕೂತ್ಕೊಂಡು ಭಜನೆ ಮಾಡಿದವ. ಆನಂತರ ಅದು ಸಿದ್ಧಲಿಂಗೇಶ್ವರ ನನ್ನ ತರಬೇತಿ ಮುಗಿಸಿ ಮಹಾಲಿಂಗೇಶ್ವರ ಶಾಲೆಯಲ್ಲಿ ನಾನು ನನ್ನ ಶಿಕ್ಷಕ ವೃತ್ತಿ ಪ್ರಾರಂಭಿಸಿದೆ. ಹೀಗೆ ನನ್ನ ವೃತ್ತಿ ಜೀವನದವರೆಗೆ ಬಂದು ಈಗಾಗಲೇ ನಮ್ಮ ಮೇಡಮ್ ಹೇಳಿದರು ರಾಷ್ಟ್ರ ಪ್ರಶಸ್ತಿ ಅಂತೇಳಿ. ಅದಕ್ಕೆಲ್ಲ ಕಾರಣ ನಾನು ವಿದ್ಯೆಯನ್ನು ಕಲಿಸಿದ ನನ್ನ ಪರಿಸರ, ನನ್ನ ಸಹೋದ್ಯೋಗಿ ಶಿಕ್ಷಕರು, ನನ್ನ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಎಲ್ಲರೂ ಬಹುತೇಕರು ನಮ್ಮ ಹಿಂದೂ ಬಳಗದವರು. ಅಲ್ಲಿಯೇ ನಾನು ಕಲಿತವರ ಪ್ರೀತಿ ವಿಶ್ವಾಸ ಗಳಿಸಿ ಏನೆಲ್ಲ ಸಾಧನೆ ಮಾಡಲಿಕ್ಕೆ ಜಿಲ್ಲಾ ಪ್ರಶಸ್ತಿಯು, ಅನಂತರ ರಾಜ್ಯ ಪ್ರಶಸ್ತಿ, ಆಮೇಲೆ ರಾಷ್ಟ್ರ ಪ್ರಶಸ್ತಿ ಪಡಲಿಕ್ಕೆ ಅದು ಸಾಧ್ಯವಾಯಿತು. ನಾನು ಸಣ್ಣದಿರುವಾಗ ನಮ್ಮ ಹಳ್ಳಿ ಪ್ರದೇಶ, ನಮ್ಮಲ್ಲಿ ಪಕ್ಕದಲ್ಲೆಲ್ಲ ನಮ್ಮ ಹಿಂದೂ ಬಾಂಧವರ ಮನೆ, ಹೊಸ ಒಕ್ಕಲ್ನಲ್ಲಿ ವಿಠಲ್ ಶೆಟ್ಟರ ಮನೆ, ಅದರ ಪಕ್ಕದಲ್ಲಿ ಜಲಜಕ್ಕನ ಮನೆ, ಈಚೆಯಿಂದ ಮುತ್ತು ಪೂಜಾರ್ತಿಯವರ ಮನೆ, ಆಚೆಯಿಂದ ನಾಗಪಾಂಡನ ಮನೆ, ಈಚೆಯಿಂದ ಅಪ್ಪಕ್ಕನ ಮನೆ, ಪಕ್ಕದ ಮನೆಯಿಂದ ಎಲ್ಲ ಕಡೆಗಳಿಂದ ನಮಗೆ ದೀಪಾವಳಿಯ ದಿವಸ ಬರುವಂಥ ಅವರ ಮನೆಯಲ್ಲಿ ಮಾಡಿದಂಥ ಆ ತಿಂಡಿಗಳು ಬಹುಶಃ ಒಬ್ಬ ಸಾಮಾನ್ಯ ಹಿಂದೂ ಮನೆಯಲ್ಲಿ ಇರಲಿಕ್ಕಿಲ್ಲ, ಅಷ್ಟು ಜಮೆ ಆಗ್ತಿತ್ತು. ಇದು ಅವರ ಮನೆಯಲ್ಲಿ. ಆದರೆ ನಮ್ಮ ಕ್ರಿಸ್ಮಸ್ ಬರುವಾಗ ನಮ್ಮ ಮನೆಯಲ್ಲಿ ನಾವೆಲ್ಲ ಒಡ ಹುಟ್ಟಿದವರು, ನಮ್ಮ ತಾಯಿ ಎಲ್ಲ ಸೇರಿಕೊಂಡು 15 ದಿವಸ ಮೊದಲೇ ಎಣ್ಣೆ ಇಟ್ಟು ಎಣ್ಣೆ ಎಲ್ಲ ತಂದು ಹಿಟ್ಟಿನಿಂದ ಬೇರೆ ಬೇರೆ ಖಾದ್ಯಗಳನ್ನು ತಯಾರಿಸಿ ಅದನ್ನು, ಆಗ ಈಗಿನ ಹಾಗೆ ತೊಟ್ಟೆಗಳು ಸಿಗ್ತಿರಲಿಲ್ಲ, ಬಟ್ಟಲಿನಲ್ಲಿ ಇಟ್ಟುಕೊಂಡು ಆ ಎಲ್ಲ ಮನೆಗೆ ನಾವು ಅದನ್ನು ಹಂಚುತ್ತಿದ್ದೆವು. ಇದು ಆಗಿನ ಕಾಲದ ಒಂದು ಸೌಹಾರ್ದತೆ, ದೀಪಾವಳಿಯ ಸೌಹಾರ್ದತೆ. ಆಮೇಲೆ ನಮ್ಮ ಊರಿನಲ್ಲಿ ನಮ್ಮ ಊರಿನ ಫಾದರ್ ಒಬ್ಬರ ಹತ್ರ ನಾನು ಪ್ರಸ್ತಾಪ ತೆಗೆದಾಗ ಈ ದೀಪಾವಳಿಯ ಬಗ್ಗೆ ನಾವು ಕೂಡ ಮಾಡೋಣ ಊರಿನಲ್ಲಿ ಅಂತ ಹೇಳಿ ಸುಮಾರು 1985ರಿಂದ ಸುಮಾರು 20 ವರ್ಷಗಳ ಕಾಲ ದೀಪಾವಳಿಯ ದಿವಸ ನಮ್ಮ ನಕ್ಕರೆಯಲ್ಲಿ ನಾವು ದೀಪಾವಳಿಯನ್ನು ಸಾರ್ವಜನಿಕವಾಗಿ ಆಚರಿಸಿದ್ದೆವು. ಅದರಲ್ಲಿ ನಮ್ಮ ಬಿಪಿನ್ ಮಾಸ್ಟರ್ ಕೂಡ ಅದರಲ್ಲಿ ನಮಗೆ ಸಂದೇಶವನ್ನು ನೀಡಿದ್ದಾರೆ. ಅವರ ಅಕ್ಕ ದಿವಂಗತ ಯಶೋದಮ್ಮ ಕೂಡ ಅವರು ನಮಗೆ, ಯಶವಂತಕ್ಕೂ ಕೂಡ ನಮಗೆ ಸಂದೇಶ ನೀಡಿದ್ದಾರೆ. karkala ಪ್ರತಿ ಅತ್ಯುನ್ನತ ವಾಗ್ಮಿಗಳು ನಾನು ಅಲ್ಲಿ ಕರೆಸಿದ್ದೇನೆ. ಇಲ್ಲಿ ನಮಗೆ ದೀಪಾವಳಿ ಸಂದೇಶ ಕೊಟ್ಟಿದ್ದಾರೆ. ಅದೇ ರೀತಿ ಕ್ರಿಸ್ಮಸ್ ಕೂಡ ನಾವು ಸೌಹಾರ್ದವಾಗಿ ಆಚರಿಸಿದ್ದೆವು. ಇನ್ನೂ ಕೂಡ ನಾವು ನಕ್ರೆಯಲ್ಲಿ ನಮ್ಮ ಊರಲ್ಲಿ ಅತ್ಯಂತ ಒಳ್ಳೆ ರೀತಿಯಿಂದ ಇದ್ದೇವೆ, ಅತ್ಯಂತ ಸೌಹಾರ್ದತೆಯನ್ನು ಕಾಪಾಡಿಕೊಂಡಿದ್ದೇವೆ. ಯಾವುದೇ ರೀತಿಯ ಕುತಂತ್ರಗಳು ಅಲ್ಲಿ ಬರಲಿಕ್ಕೆ ಬಿಡಲಿಲ್ಲ. ಆದರೆ ದೀಪಾವಳಿಯನ್ನು ಈಗ ಕೇವಲ ವಾಹನ ಅದನ್ನು ಪೂಜೆಗಾಗಿ ಮಾತ್ರ ಮಾಡ್ತೇವೆ ಅಲ್ಲದೆ ಬೇರೆ ಅದರಿಂದ ಮುಂದುವರಿಸಿ ಹೋಗಲಿಕ್ಕೆ ಆಗಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಆ ರೀತಿ ಮಾಡಲಿಕ್ಕೆ ಕೆಲವೊಮ್ಮೆ ಈಗಾಗಲೇ ಹೇಳಿದ ಹಾಗೆ ರಾಜಕೀಯ ಕೆಲವು ಸಂದರ್ಭಗಳು ಹಾಗೆ ಬರ್ಬೋದು, ತಪ್ಪು ಅಭಿಪ್ರಾಯ ಬರ್ಬೋದು ಅಂತೇಳಿ ಸಾಮಾನ್ಯವಾಗಿ ಅದನ್ನು ಅಲ್ಲಿಗೆ ನಿಲ್ಲಿಸುತ್ತಾ ಇದ್ದೇವೆ. ಆದರೆ ಎಲ್ಲ ಗಣಪತಿ ಪೂಜೆಯಲ್ಲಿರುವಾಗ ಮೊನ್ನೆ ಗಣೇಶನ ಇಟ್ಟಾಗ ನಾವೆಲ್ಲರೂ ಅದರಲ್ಲಿ ಸೇರಿದ್ದೇವೆ. ಸೌಹಾರ್ದತೆ ಈಗಲೂ ಇದೆ. ಅದನ್ನು ಕೆಡಿಸುವಂಥ ಕೆಲಸಗಳು ಬೇರೆ ಕಡೆ ಸಾಮಾನ್ಯ ರೀತಿ ಎಲ್ಲ ರೀತಿಯಿಂದ ಆಗ್ತಾ ಇದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಿಮಗೆ ಒಂದು ಸಲಹೆ, ನೀವು ವಿದ್ಯೆ ಕಲಿತಾ ಇದ್ದೀರಿ, ನಿಮಗೆ ನಿಮ್ಮ ಮನಸ್ಸು ಮೆದು ಮಣ್ಣಿನ ಹಾಗೆ, ನಿಮ್ಮ ಮನಸ್ಸಿನಲ್ಲಿ ಏನು ಕಲ್ಲು ಕುಟ್ಟಿದರೆ ಒಳಗೆ ಸೇರಿಬಿಡ್ತದೋ ಅದೇ ರೀತಿ ಒಳ್ಳೆಯ ಕೆಟ್ಟ ವಿಷಯಗಳು ನಿಮಗೆ ಬರ್ಬೋದು. ಆದ್ದರಿಂದ ದಯಮಾಡಿ ಆಲೋಚನೆ ಮಾಡಿಕೊಳ್ಳಿ, ಯಾವುದೇ ಕೆಟ್ಟ ವಿಚಾರಗಳಿಗೆ ನೀವು ಗಮನ ಕೊಡಬೇಡಿ. ಮೊದಲು ನಮ್ಮ ನಮ್ಮ ವಿದ್ಯಾರ್ಥಿ ಜೀವನವನ್ನು ಯಾವುದೇ ಪೂರ್ವ ಅಭಿಪ್ರಾಯಗಳನ್ನು ಬಿಟ್ಟು ನಾವು ಒಳ್ಳೆಯ ವಿದ್ಯಾರ್ಥಿಗಳಾಗೋಣ. ಎಲ್ಲ ಧರ್ಮಗಳ ಬಗ್ಗೆ ಒಳ್ಳೆಯಾಗಿ ತಿಳ್ಕೊಳ್ಳೋಣ, ಸಮಯ ಸಿಕ್ಕಿದ ಹೆಚ್ಚು ಓದೋಣ. ಈ ರೀತಿ ನಾವು ನಮ್ಮ ಬುದ್ಧಿವಂತಿಕೆಯನ್ನು ಅದನ್ನು ಹೊರಗೆ ಹಚ್ಚಿ ಯಾವುದೇ ಕೆಟ್ಟ ಸಂಗತಿಗಳಿಗೆ ಗಮನ ಕೊಡದೆ ನಾವು ನಮ್ಮ ಒಳ್ಳೆಯ ವಿದ್ಯಾರ್ಥಿ ಜೀವನ ನಡೆಸೋಣ. ಆಗ ಮಾತ್ರ ನಿಮ್ಮ ನೆಮ್ಮದಿಯ ಜೀವನ ನಿಮಗೆ ಸಿಗುತ್ತದೆ. ಇಲ್ಲವಾದರೆ ನಾವೀಗ ಕಾಣುವಂಥ ಅನೇಕ ಅನಾಹುತಗಳು, ಯುವ ಪ್ರಾಯದಲ್ಲಿ ನಡೆಯುವಂಥ ಆಕಸ್ಮಿಕಗಳನ್ನು ನಾವು ನೋಡ್ತಾ ಇದ್ದೇವೆ. ಇದನ್ನು ತಪ್ಪಿಸಬೇಕಾದ್ರೆ ನೀವು ಇಂತಹ ಒಳ್ಳೆಯ ವಿಚಾರಗಳಿಗೆ ನೀವು ಮಹತ್ವ ಕೊಡಬೇಕಂತ ಹೇಳುತ್ತಾ, ಇಂಥ ದೀಪಾವಳಿ ಇಲ್ಲಿ ಆಯೋಜಿಸಿದಂಥ ಸುಬೀತರಿಗೆ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಆಗಮಿಸಿ ನಿಮ್ಮೆಲ್ಲರಿಗೂ ಶುಭ ಹಾರೈಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.